ಅದು ಆಗಿಲ್ಲ ಅಂದ್ರೆ ಬಂದ್ ಮಾಡ್ಸೋಣ ಒಂದ್ಸಾರಿ. ಇಲ್ಲಿ ಬಿಡೋಕಂತೂ ಮಾಡೋಕಂತೂ ಬಿಡಬಾರ್ದು ಅಂತ ಎಲ್ಲ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರಲ್ಲಿ ಈ ಅಭಿಪ್ರಾಯ ಇದೆ ಸರ್.
ಇಲ್ಲಿಂದ ಟೋಟಲ್ ರಾಜ್ ಕಾಲುವೆವರೆಗೂ ಆಲ್ಮೋಸ್ಟ್ 800 to 1000 meters, 1 kilometre ಬರುತ್ತೆ. ಅದುವರೆಗೂ 2 feet drainage, 2 into 2, 2 feet drainage with slab. Slab ಬಂದು ಅಂಗಡಿಯವರು ಮುಂದೆ ಹಾಕೊಳ್ತಾರೆ. ನಾವು ಏನ್ ರೋಡ್ ಮಾಡ್ತೀವೋ ಆ ರೋಡ್ಸ್ ಅಲ್ಲಿ ನಾವು ಹಾಕ್ತೀವಿ.
ಅನುದಾನದಲ್ಲಿ ಒಂದು ವರ್ಷ ಆಯಿತು ಇದನ್ನ ಅನುದಾನ ಕೊಟ್ಟು ಶಾಸಕರು, ಆದರೂ ಈ ಅಂಗಡಿಗಳವರೆಲ್ಲ ಯಾರು ಒಪ್ಪಿದ್ದಿಲ್ಲ. ಇವತ್ತು ಕಳಾಖಂಡಿತವಾಗಿ ಶಾಸಕರು ನಾನು ಕಳಿಸಿದ್ರು. ಇವತ್ತು ಏನೇ ಮಾಡಿ ತೆರವು ಮಾಡಿಸ್ಬೇಕು ಗೋಪಾಲ್ ರೆಡ್ಡಿ ಅಂತ ನನಗೆ ಜವಾಬ್ದಾರಿ ಕೊಟ್ಟರು. ಆ ಜವಾಬ್ದಾರಿ ತಗೊಂಡು ಬೆಳಿಗ್ಗೆ ನಾನು, ನಮ್ಮ ಗ್ರಾಮ ಪಂಚಾಯತಿ ಚೇರ್ಮನ್ ಸುರೇಶ್ ಅವರು ಮತ್ತು ರಾಮಯ್ಯನವರು, ಈ ಭಾಗದಲ್ಲಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಮುನ್ರಾಜ್ ಅವರು ಇವರೆಲ್ಲ ಒಟ್ಟಿಗೆ ಸೇರಿಕೊಂಡು ಇವತ್ತು ತೆರವು ಮಾಡಿಸಿದೀವಿ. ಯಾರು ನಮಗೇನು ಅಡ್ಡ ಹೇಳಿಲ್ಲ, ಎಲ್ಲ ನಮಗೆ ಸಹಕಾರ ಮಾಡಿದ್ದಾರೆ. ಈ ರಸ್ತೆ ಇದು ಚರಂಡಿ ಒಂದು 4-5 ದಿವಸದಲ್ಲೇ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿ ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ ನಮ್ಮ ಕಾಂಟ್ರಾಕ್ಟರ್ CNS Narayana Swamy ಅಂತ. ಈ ವಾರದಲ್ಲಿ ಮುಗಿಸ್ಕೊಡ್ತಾರೆ
ಸರ್, ಎಷ್ಟು ಅಗಲ ಇರುತ್ತೆ ಸೆಂಟರ್ ಪಾಯಿಂಟ್ ಇಂದ?
ಸರ್. ಸುಮಾರು 1 ಕಿಲೋಮೀಟರ್ ಚರಂಡಿ ಕೆಲಸ ಸರ್ ಇದು. ಇಷ್ಟು ಯಾರು ಇಷ್ಟು ದೊಡ್ಡ ಚರಂಡಿ ಅನುದಾನ ಕೊಟ್ಟಿದ್ದೇ ಇಲ್ಲ. ಫಸ್ಟ್ ಅದು ಯಾರಾದರೂ ಕೊಟ್ಟಿದ್ರೆ ನಮ್ಮ ಶಾಸಕರು SN Narayana 35 lakhs sir.
ಎಷ್ಟು ಕೊಟ್ಟಿದ್ದಾರೆ ಸರ್ ಅನುದಾನ? ಈಗ ಅಂದ್ರೆ ಈಗ ಡ್ರೈನೇಜ್ ಮಾತ್ರ ನಡೆಯೋದಾ? ಈಗ ಡ್ರೈನೇಜ್ ಕೆಲಸ.
Drainage plus road ಅದು ಸಪ್ರೇಟ್ ಅಮೌಂಟ್ ಇದೆ. ಅದು ಅಮೌಂಟ್ ಎಷ್ಟು ಅಂತ ಗೊತ್ತು.
ಈ ರೋಡ್ ಎಷ್ಟು ಅಗಲ ಇರುತ್ತೆ ಸರ್?
ಇದು 46 ಅಡಿ ಅಗಲ ಇದೆ. ಆ 46 ಅಗಲನೂ ಫಸ್ಟ್ 15 ಅಡಿಗೆ ಬಂದಿತ್ತು. ಈಗ ನಾವು ತೆರವು ಮಾಡಿದ ಮೇಲೆ 46 ಅಡಿ ಬರ್ತಾ ಇದೆ. ಅದರಿಂದ ತುಂಬ ಈ ಭಾಗದ ಜನರೆಲ್ಲ ಖುಷಿಯಾಗಿದ್ದಾರೆ. ನಮ್ಮ ಶಾಸಕರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ಇದ್ದಾರೆ. ಬಿಡುವ ಚಾನ್ಸಸ್ ಇಲ್ಲ. ನಮ್ಮ ಎಲ್ಲ ಜನಪ್ರತಿನಿಧಿಗಳು, ನಮ್ಮ ಇಬ್ಬರು ಶಾಸಕರು, ನಮ್ಮ ಉಸ್ತುವಾರಿ ಮಿನಿಸ್ಟರ್ಗಳು ಎಲ್ಲ ಸೇರಿ ನಾವು ಧರಣಿ ಮಾಡ್ತೀವಿ ಸರ್. ಅದನ್ನು ಬಿಡೋಕೆ ನಾವಿಲ್ಲಿ ಬಿಡೋದಿಲ್ಲ. ಇದು ನಾವೆಲ್ಲ ಒಟ್ಟಿಗೆ ಇನ್ಕ್ಲೂಡಿಂಗ್ ನಮ್ಮ ಮೀಡಿಯಾ ಮಿತ್ರರು ಸೇರಿ ನಮ್ಗೆ ಸಪೋರ್ಟ್ ಮಾಡಿ ನಾವು ಅದನ್ನು ಬಿಡಬಾರ್ದು. ಯಾಕೆ ಅಂದರೆ ನಾವು ಇದು ಇಂಡಸ್ಟ್ರಿಯಲ್ ಏರಿಯಾ ಇದೆ, ನಮ್ಗೆ ಅದನ್ನೇ ಅನುಭವಿಸೋಕ್ಕಾಗ್ತಾ ಇಲ್ಲ. ಅದ್ರ ಜೊತೆಗೆ ಅದು ಬಂದರೆ ಈ ಭಾಗದಲ್ಲಿ ಜೀವನ ಮಾಡೋಕ್ಕೆ ಕಷ್ಟ ಆಗುತ್ತೆ. ದಯವಿಟ್ಟು ಇಲ್ಲಿಂದ ಇಲ್ಲ ನಾವು ಮಾಡ್ಕೊಳ್ಳಿ, ನಾವು ಇಲ್ಲಿ ಬಿಡೋದು ಬೇಡ. ಒಂದು ಮನವಿ ಕೊಡೋಣ, CMಗೂ ಕೊಡೋಣ, ನಮ್ಮ ಉಸ್ತುವಾರಿ ಮಿನಿಸ್ಟರ್ಗೆ ಕೊಡೋಣ, ನಮ್ಮ ಶಾಸಕರ ಮುಖಾಂತರ ಎಲ್ಲ ನಾವು ಕನ್ವೀನಿಯನ್ಸ್ ಮಾಡಿ ಒಂದು ಮಾಡ್ಸೋಣ ಒಂದ್ಸಾರಿ.
ಸರ್, ಈಗ
ಇಲ್ಲಿ ಬಿಡೋಕಂತೂ ಮಾಡೋಕ್ಕಂತೂ ಬಿಡಬಾರ್ದು ಅಂತ ಎಲ್ಲ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರಲ್ಲಿ ಈ ಅಭಿಪ್ರಾಯ ಇದೆ ಸರ್.
ಈ ಭಾಗ ಜನ
ಚರಂಡಿ, ಆಲ್ದಮರ ಚರಂಡಿ ಏನಿದೆಯೋ 1 ಕಿಲೋಮೀಟ್ರು ಆಲ್ದಮರ ಸರ್ಕಲ್ ಇಂದ ಕಾಲುವೆವರೆಗೂ 35 ಲಕ್ಷ ಅನುದಾನದಲ್ಲಿ ನಮ್ಮ ಸನ್ಮಾನ್ಯ ಶ್ರೀ SN Narayana ಸ್ವಾಮಿ ಅವರ ಅನುದಾನದಲ್ಲಿ ಆಗಿರೋದು. ಇದಕ್ಕೆ ನಮ್ಮ KUD ಅಧ್ಯಕ್ಷರು ಅದ ಗೋಪಾಲ್ ರೆಡ್ಡಿ ಅವರು ನೇತೃತ್ವದಲ್ಲಿ ಮತ್ತು ನಮ್ಮ ಪಂಚಾಯತ್ ಟಿಕೆಹಳ್ಳಿ ಗ್ರಾಮ ಪಂಚಾಯತ್ ನೇತೃತ್ವದಲ್ಲಿ ಎಲ್ಲ ಸದಸ್ಯರು ಸೇರಿ ಈ ಜನಗಳನ್ನೆಲ್ಲ ಏನು ಅಸೋಸಿಯೇಷನ್ ಇದ್ದಾರೋ ಮಾಲೀಕರು, ಅಂಗಡಿ ಮಾಲೀಕರು ಅವರೆಲ್ಲ ಕೋಆಪರೇಷನ್ ತಗೊಂಡು ಈ ಕೆಲಸ ಚಾಲನೆ ಮಾಡಿದೀವಿ. ಈ ಕೆಲಸ ಮುಗಿದ ಮೇಲೆ ಮತ್ತೆ ಆ ಕಡೆಗೂ ಮಾಡ್ತೀವಿ. ಅದು ಸೇಮ್ 1 ಕಿಲೋಮೀಟರ್ ಬರುತ್ತೆ. ಅದರಿಂದ ಸ್ವಲ್ಪ ಆ ಕೆಲಸ ಸ್ವಲ್ಪ ತಡವಾಗಿದೆ. ಈ ಕೆಲಸ ಶುರುವಾಗಿದೆ, ಒಂದು ವಾರದಲ್ಲಿ ಪೂರ್ಣಗೊಳಿಸ್ತೀವಿ.
ಸರ್ ಸಹಕಾರ ಯಾವ ರೀತಿ ಸಿಕ್ತು ಸರ್ ಈ ಜನರ ಸಹಕಾರ?
ಸಹಕಾರ ಚೆನ್ನಾಗಿದೆ, ಎಲ್ಲರೂ ಸಹಕಾರ ಮಾಡಿದ್ದಾರೆ. ನಮ್ಮ ಸರ್ಕಾರದ ಕೆಲಸಕ್ಕೆ ಎಲ್ಲ ಸಹಕಾರ ಮಾಡಿ ಈ ಕೆಲಸವನ್ನು ಶುರು ಮಾಡಿ.
ಸರ್
ಯಾಕಂದ್ರೆ ಅದು ಮಾಡಂಗಿಲ್ಲ. ಅದು ಏನ್ ಅವ್ರ ತೀರ್ಮಾನ, ಯಾವ ತರ ಮಾಹಿತಿ ಅವ್ರಿಗೆ ಸಿಕ್ಕಿದೆಯೋ ಗೊತ್ತಿಲ್ಲ. ನಮಗಂತೂ ನಾವು ಆಲ್ರೆಡಿ ಇದು ಒಂದು 2-3 ವರ್ಷಕ್ಕೆ ಮುಂಚೆನೆ ಒಂದು ಆಗಿರೋ ಒಂದು ಇದು, ಅದರಲ್ಲಿ ನಾವು ಆವಾಗಲೇ ಅಬ್ಜೆಕ್ಷನ್ ಮಾಡಿದೀವಿ. ಅದರಿಂದ ಸ್ಟಾಪ್ ಆಗೋಗಿದೆ. ಮತ್ತೆ ಎಷ್ಟು ದೂರ ಈ ಮಾಹಿತಿ ಇದೆ ಅಂತ ಗೊತ್ತಿಲ್ಲ. ಬಟ್ ಇದಕ್ಕೆ ನಾವು ತಡ ಮಾಡೇ ಮಾಡ್ತೀವಿ.
ಆದಂತ ಸನ್ಮಾನ್ಯ ಶ್ರೀ ನಾರಾಯಣ ಸ್ವಾಮಿ ಅವರಿಗೆ ಹಾಗೂ KDA chairman ಆದಂತ ಗೋಪಾಲ್ ರೆಡ್ಡಿ ಅನ್ನೋರಿಗೆ ಹಾಗೂ ನಮ್ಮ DK ಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸುರೇಶ್ ಅಣ್ಣವರು, ಈ ಭಾಗದ ಸದಸ್ಯಗಳಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಇದು ನಿರಂತರವಾಗಿ ಇವರು ಸಮ್ಮುಖದಲ್ಲಿ ನಡೀಲಿ ಅಂತ ನಾವು ಭಾವಿಸ್ತಾ ಇದ್ದೇವೆ.
ಇದು ಏನ್ ಅನ್ಸುತ್ತೆ ಸರ್ ಇವತ್ತು
ಅಲ್ಲ, ತುಂಬಾ ತೃಪ್ತಿ ತರುತ್ತೆ. ಇವಾಗ ಏನು ರಸ್ತೆ ಸಂಜೆ ಆದ್ರೆ ಪಾಪ ವೃದ್ಧರು, ಮಹಿಳೆಯರು, ಮಕ್ಕಳು ಈ ರಸ್ತೆಯಲ್ಲಿ ಓಡಾಡಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಆರಾಮಾಗಿ ಏನು ಓಡಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ಸರ್, ಈ ಕಸ ವಿಲೇವಾರಿ ಬಗ್ಗೆ?
ಅದನ್ನ ಹೇಳಲಿಕ್ಕೆ ನನಗೆ ತುಂಬಾ ಇದೆ. ಏನು ಇವತ್ತು ನಮ್ಮ ಕೋಲಾರ ಜಿಲ್ಲೆ ಇಡೀ ದೇಶದಲ್ಲಿ ಬಂಗಾರವನ್ನ ಕೊಟ್ಟಂತ ಜಿಲ್ಲೆ KGF ಅಂದರೆ ಮಾದರಿ. ಇವತ್ತು ಏನು ಸ್ವತಂತ್ರ ಬಂದಂತ ದಿನಗಳಲ್ಲಿ ಇವತ್ತು ಮೊದಲನೇ ಇಂಡಸ್ಟ್ರಿಯಲ್ ಆಗಿ ಅವರು ನಮ್ಮ ಭಾರತ ದೇಶಕ್ಕೆ ಸಾಲ ಕೊಟ್ಟಂತ ಊರು ನಮ್ಮ KGF. ಇವತ್ತು ಅತಿ ಹೆಚ್ಚು ಚಿನ್ನವನ್ನ ಬೆಳೆದು ಕೊಟ್ಟಂತದ್ದು ಭಾರತ ದೇಶದಲ್ಲೇ ನಮ್ಮ KGF. ಇವತ್ತು ಆ ಚಿನ್ನ ಕೊಟ್ಟಂತ ಒಂದು KGF ನಗರಕ್ಕೆ ಕಸ ಹಾಕ್ತೀವಿ ಅಂತ ಬಂದ್ರೆ, BBMP ಕಸ ಹಾಕ್ತೀವಿ ಅಂತ ಬಂದ್ರೆ, ನಾವು ಇಲ್ಲಿನ ಇರೋ ಒಂದು ನಾಗರಿಕರು, ಯಾವ ಸಂಘ ಸಂಸ್ಥೆಗಳು ಹಾಗೂ ಜನಪ್ರತಿನಿಧಿಗಳನ್ನ ಜೊತೆಯಲ್ಲಿ ಇಟ್ಕೊಂಡು ದೊಡ್ಡ ಮಟ್ಟದಲ್ಲಿ ಕರವೇ ಪ್ರತಿಭಟನೆ ಮಾಡುತ್ತೆ. ಈಗಾಗಲೇ ನಾವು ಅದರ ವಿಚಾರವಾಗಿ 6 ದಿನಗಳ ಕಾಲ ಜೈಲಲ್ಲಿದ್ದು ಬಂದಂತವರು ಯಾವುದೇ ಕಾರಣಕ್ಕೂ ಇಲ್ಲಿ ಕಸ ಹಾಕಕ್ಕೆ ಬಿಡೋದಿಲ್ಲ, ಅದನ್ನ ಖಂಡಿಸ್ತೀವಿ. ಕಾರಣಾಂತರಗಳಿಂದ ಇವತ್ತು ಏನೋ ಬಂದು ಹೋಗಿದ್ದಾರೆ. DC ಅವರು ಇನ್ನೂ ಹೇಳಿಕೆ ಕೊಟ್ಟಿಲ್ಲ. DC ಅವರು ಇದು ಮುಂದಾಳತ್ವ ವಹಿಸಬೇಕು, ಮುಂದಾಳತ್ವ ವಹಿಸಿ ನಮ್ಮ KGF ಭಾಗಕ್ಕೆ ಯಾವುದೇ ಕಾರಣಕ್ಕೂ ಕಸ ಬರಬಾರ್ದು, ಹಾಗೆ ನೋಡ್ಕೋಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಂತ, ಹಾಗೆ ನಮ್ಮ ಶಾಸಕರು SN Narayana ಸ್ವಾಮಿ ಅವರು ಜನಪ್ರಿಯ ಶಾಸಕರಿದ್ದಾರೆ. ಅಭಿವೃದ್ಧಿಯಲ್ಲಿ ಮುಂದಾಲೋಚನೆ ಇಟ್ಕೊಂಡು ಅಭಿವೃದ್ಧಿಯೇ ಅವರ ಒಂದು ನಿರ್ಧಾರ ಮಾಡ್ಕೊಂಡಿದ್ದಾರೆ. ಹಾಗೂ ನಮ್ಮ ಪಕ್ಕದ ಶಾಸಕರಾದಂಥ ರೂಪಾ ಶಶಿಧರ್ ಅವ್ರನ್ನು ಮನವಿ ಮಾಡ್ಕೊಂತ ಇದ್ದೀವಿ, ಯಾವುದೇ ಕಾರಣಕ್ಕೂ ಇಲ್ಲಿ ಕಸ ಹಾಕಕ್ಕೆ ಬಿಡಬಾರ್ದು ಅಂತ ಅವರಲ್ಲಿ ಮನವರಿಕೆ ಮಾಡ್ಕೊಂಡು ನಾವು ಸರ್ ನೂರಾರು ಸಮಸ್ಯೆಗಳಾಗುತ್ತೆ.
ಏನೆಲ್ಲ ಸಮಸ್ಯೆಗಳು ಉದ್ಭವ ಆಗುತ್ತೆ?
ಈಗ ಕಸ ವಿಲೇವಾರಿ ಬಂದ್ಬಿಟ್ರೆ ಇಲ್ಲಿ ಸುಮಾರು 20-30 ಕಿಲೋಮೀಟರ್ ಇಲ್ಲಿ ಜನ ವಾಸ ಮಾಡಕ್ಕೆ ಆಗೋದಿಲ್ಲ. ಆಮೇಲೆ ಕಾಯಿಲೆಗಳು ಅತಿ ಹೆಚ್ಚಾಗಿ ಕಾಯಿಲೆಗಳು ಬರುತ್ತೆ. ಈಗ ನೋಡಿ ಸುಮಾರು 15,000 ರಿಂದ 20,000 ಜನ KGF ಇಂದ ವಲಸೆ ನಮ್ಮ ಬೆಂಗಳೂರಿಗೆ ಹೋಗ್ತಾ ಇದ್ರು. ಇವತ್ತು ಏನು ನಮ್ಮ SN Narayana ಸ್ವಾಮಿ ಅವರು ಇರ್ಬೋದು, ನಮ್ಮ ರೂಪಾ ಶಶಿಧರ್ ಅವರು ಇರ್ಬೋದು, ಅವರ ಒಂದು ಕಷ್ಟದಲ್ಲಿ ಕಾರ್ಖಾನೆಗಳು ತಂದಿದ್ದಾರೆ. ಇವತ್ತು ಕಾರ್ಖಾನೆಗಳು ಕಸ ಹಾಕ್ತಾರೆ ಅಂದ್ರೆ ಯಾವುದೇ ಕಾರ್ಖಾನೆಗಳು ಇಲ್ಲಿ ಬರೋದಿಲ್ಲ. ಆ ಒಂದು ಉದ್ದೇಶ ಇವತ್ತು ಆ ಕಾರ್ಖಾನೆಗಳು ಬರೋದಿಲ್ಲ ಅಂದ್ರೆ ಇಲ್ಲಿರೋ ಜನಕ್ಕೆ ಕೆಲಸ ಸಿಗೋದಿಲ್ಲ. ಅದು ಉದ್ದೇಶ ಅಲ್ಲ. ಇಲ್ಲಿರೋ ನಾಗರಿಕರಿಗೆ ತುಂಬಾ ತೊಂದರೆ ಆಗುತ್ತೆ, ಹಾಕೋದ್ ಬೇಡ. ನಮ್ಮ ಭಾರತ ದೇಶದಲ್ಲೇ KGF ಅಂದ್ರೆ ಒಂದು ಹೆಸರಿದೆ, ಆ ಹೆಸರಿಗೆ ಕಲಂಕ ತರೋದು ಬೇಡ ಅಂತ ಸರ್ಕಾರ ಅದರಲ್ಲಿ ಮನವಿ ಮಾಡ್ತಾರೆ.
ಏನಿವತ್ತು ಆಲದ ಮರದಿಂದ ರಾಜಕಾಲುವೆವರೆಗೂ ಚರಂಡಿ ವ್ಯವಸ್ಥೆಯನ್ನ ನಮ್ಮ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ SN Narayana ಸ್ವಾಮೀಜಿಯವರು ಅನುದಾನ ಕೊಟ್ಟಿದ್ದಾರೆ. ಆ ಅನುದಾನದಲ್ಲಿ ಇವತ್ತು ನಮ್ಮ KDA chairman ಆದಂಥ ಗೋಪಾಲ್ ರೆಡ್ಡಿ ಅವರು ಹಾಗೂ ನಮ್ಮ ಪಂಚಾಯಿತಿ ಅಧ್ಯಕ್ಷರಾದಂಥ ಜೆ ಸುರೇಶ್ ಅವರು ಹಾಗೂ ಇಲ್ಲಿನ ಎಲ್ಲ ನಾವೆಲ್ಲ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳೆಲ್ಲ ಒಂದು ಒಗ್ಗಟ್ಟಿಂದ ಕೂಡಿಸ್ಕೊಂಡು ಇಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡಿ ಇವತ್ತು ಈ ಕೆಲಸವನ್ನು ಈಗ ಅಭಿವೃದ್ಧಿ ಈ ಕಾರ್ಯದ ಕ್ರಮದ ಈ ಒಂದು ಕೆಲಸದ ಒಂದು ಇದನ್ನ ನಾವು ಇವತ್ತು ಕೈಗೆತ್ಕೊಂಡಿದ್ದೀವಿ.
ಸರ್ ಇಲ್ಲಿ ಬನ್ನಿ, KK news ಅವ್ರು ಬಂದಿದ್ದಾರೆ, ನಿಮ್ಮನ್ನು ಕರೀತಾ ಇದ್ದಾರೆ. KK news ಅವ್ರು ಬಂದಿದ್ದಾರೆ, ಬನ್ನಿ. ಎಂಟ್ರೆನ್ಸ್ ಅಲ್ಲಿ ಇರಿ.
ಇದು ಮುಗಿಯೋವರೆಗೂ ನಾವೆಲ್ಲ ಇಲ್ಲೇ ಇದ್ದು ಈ ಕೆಲಸವನ್ನು ಕಂಪ್ಲೀಟ್ ಮಾಡಿಕೊಂಡು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೊಂದು ಕಡೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಜನ ಒತ್ತಡ ಕೊಡ್ತಾ ಇದ್ದಾರೆ. ಅದನ್ನು ಕೂಡ ನಮ್ಮ ಜನಪ್ರಿಯ ಶಾಸಕರು SN Narayana ಸ್ವಾಮೀಜಿಯವರ ಹತ್ರ ಹೇಳಿದ್ದೀವಿ. ಅದಾದ ನಂತರ ಈ ರೋಡನ್ನ ಅಭಿವೃದ್ಧಿ ಪಡಿಸಿ ಇವ ಸಾಯಂಕಾಲ ಆಯ್ತಂದ್ರೆ ಗಾಡಿಗಳು ನಿಲ್ಲೋದಕ್ಕಾಗಲ್ಲ, ಇನ್ನೊಂದು ಮತ್ತೊಂದು ತುಂಬಾ ತೊಂದರೆಗಳಿತ್ತು. ಸುಮಾರು ಇದು 50ರಿಂದ 60 ವರ್ಷಗಳಿಂದ ಆಗದೇ ಇದ್ದಂತ ಕೆಲಸ ಈಗ ನಡೀತಾ ಇದೆ. ಎಲ್ಲ ಕಾರಣಕರ್ತರಾದಂತ ನಮ್ಮ SN Narayana ಸ್ವಾಮೀಜಿಯವರು ಹಾಗೂ ನಮ್ಮ KDA chairman ಅಂತ ಹೇಳ್ತಾ, ಇನ್ನ ಮುಂದಿನ ದಿನಗಳಲ್ಲಿ ಇವಾಗೇನು ನಮ್ಮ ರಕ್ಷಣಾ ವೇದಿಕೆ ಮುನ್ರಾಜ್ ಅವರು ಹೇಳಿದ್ದಾರೆ, ಕಸ ವಿಲೇವಾರಿ ಇಲ್ಲಿಗೆ ಬರೋದಕ್ಕೆ ಬಿಡಲ್ಲ. ಒಂದು ಕಾರಣ ಏನಂದ್ರೆ, ಈಗಾಗಲೇ ನನ್ನ ಸರ್ಕಾರ ಎಲ್ಲ ನಮ್ಮ ಏನು BML area ಏನಿದೆ ಎಲ್ಲಾ ಕಡೆನೂ ನಾಮಫಲಕಗಳನ್ನ ಹಾಕ್ಬಿಟ್ಟಿದ್ದಾರೆ. ಇದು ಬಂಗಾರಪೇಟೆ ಗಣಿ ಅಭಿವೃದ್ಧಿ ಕೇಂದ್ರ, ಇದು ಇಂಡಸ್ಟ್ರಿಯಲ್ ಏರಿಯಾ ಅಂತ ಹೇಳ್ಬಿಟ್ಟು ಬೋರ್ಡ್ಸ್ ಹಾಕಿದ್ದಾರೆ. ಆ ರೀಸನ್ನೇ ಸಾಕು, ಅವ್ರು ಬಂದು ಇಲ್ಲಿ ಹಾಕೋದಕ್ಕೆ ಚಾನ್ಸ್ ಇಲ್ಲ. DC ಅವರು ಅಷ್ಟೇ ಇದನ್ನೆಲ್ಲ ನೋಡಿ ಇಲ್ಲಿರ್ತಕ್ಕಂಥ ಲೋಕಲ್ ಲೀಡರ್ಗಳ ಹತ್ರ ಎಲ್ಲ ಮಾತಾಡಿ ಆ ಒಂದು ಏನು ಕಸ ವಿಲೇವಾರಿ ಇದೆ ಅದನ್ನ ನಮ್ಮ ಈ ಒಂದು ತಾಲೂಕು, ಎರಡು ತಾಲೂಕುಗಳು ಏನಿದೆ ಬಂಗಾರಪೇಟೆ ಮತ್ತು KGF ತಾಲೂಕುಗಳಿಗೆ ಅನುಮತಿ ಕೊಡ್ಕೂಡ್ದಂತ DC ಅವರ ಹತ್ರ ಕೇಳ್ಕೊಳ್ತಾ ನಮ್ಮ ಒಂದೆರಡು ಮಾತನ್ನು ಮುಗಿಸ್ತೀನಿ.
ஒரு சரித்திரம் இருக்குது. 50 வருஷம் 52 வருஷம் ஆச்சு இந்த ஏரியால சரியான ரோடு வசதிகள் இல்லை. எல்லா ஷாப்ஸ் எல்லாம் வந்து என்க்ரோச்மெண்ட்ல இருந்தது. நம்ம எம்மி நகர் வெல்ஃபேர் அசோசியேஷன் மூலியமாக நம்ம பங்கார்பேட் எம்எல்ஏ கிட்ட வந்து நம்ம மீட் ஆகி கேட்ட ஒரு ட்ரைனேஜ் தேவை நம்மளுக்கு, ரோடு அகலம் பண்ணோன்னு 2 வருஷத்துக்கு முன்னே அவர் 35 லட்சம் ரூபாய் சாங்ஷன் பண்ணாரு. சில காரணத்தினால அந்த ஒர்க்கு ஸ்டார்ட் ஆகுது தடைப்பட்டு இருந்துச்சு. இப்போ அவர் வந்து அந்த ஒர்க்கை எக்ஸிக்யூட் பண்ண சொல்லிக்கிறாரு. இங்க வந்து சில ப்ராப்ளம் இருந்தது. அந்த ப்ராப்ளத்தெல்லாம் வந்து நம்ம டிகே ஹள்ளி கிராம பஞ்சாயத்தினுடைய chairman lion doctor J Suresh, குதானுடைய chairman Gopal Reddy மற்றும் இந்த ஏரியானுடைய மெம்பர்ஸ் ஏசி ராமையா ஆகட்டும், புண்ணியமூர்த்தி, பாபு, அமரண்ணா எல்லாம் சேர்ந்து முன்ன நின்று எல்லா business man welfare association business மேனை வந்து கன்வின்ஸ் பண்ணி இது பப்ளிக் யூட்டிலிட்டி ஆகுறதுனால இன் ஃபியூச்சர்ல யாரும் பண்ண போறதில்ல, எஸ் என் நாராயணசாமி இருக்கும்போது இதெல்லாம் பண்ணணும்னு சொல்லிட்டு சுரேஷ் சேர்மன் எல்லாம் ரொம்ப எஃபர்ட் போட்டு அவங்கள கன்வின்ஸ் பண்ணி எந்த ஒரு பிரச்சனையும் இல்லாத இன்னைக்கு எல்லாமே இங்க நின்று அந்த வேலை ஸ்மூத்தா ஆயின்னு இருக்குது. இது 46 அடி அகலம், அதுல 2 சைடும் 3ல இருந்து 2 அடி விட்டுட்டு யூக்கலா ரோடை வந்து ஃபார்மேஷன் பண்றாங்க. எம்எல்ஏ சார் மனசு வச்சு அந்த சைடும் ட்ரைனேஜ் பண்ணிட்டு இந்த ரோடை டபுள் ரோடா பண்ணி ஃபுட்பாத்தை வழி பண்ணி கொடுக்கணும்ட்டு எல்லார் சார்பாகவும் அவர்கிட்ட கேட்டேன். மீண்டும் ஒரு முறை எஸ் என் நாராயணசாமி எம்எல்ஏ அவருக்கும், சேர்மன் சுரேஷ் அவருக்கும், குதா சேர்மன் கோபால் ரெட்டி அவருக்கும், எல்லா மெம்பர்ஸுக்கும்.
ನಿಜವಾಗಿ ಹೇಳ್ಬೇಕಂದ್ರೆ ನಮ್ಮ ಶಾಸಕರೇ ನಾವು ಈ ಸಮಯದಲ್ಲಿ ನಾವು ಕೇಳ್ಕೊಂಡು ಮತ್ತು ಕುದಾ ಚೇರ್ಮನ್ ನಮ್ಮ ಗೋಪಾಲ್ ರೆಡ್ಡಿ ಅವರು ನಮ್ಮ ಜೊತೆಯಲ್ಲೇ ಇದ್ದಾರೆ. ಅವ್ರಿಗೆ ಈ ಸಮಯದಲ್ಲಿ thanks ಹೇಳ್ಕೊಂಡು ನಮ್ಮ DK ಹಳ್ಳಿ ಪಂಚಾಯತಿ ಚೇರ್ಮನ್ ನಮ್ಮ ಬ್ರದರ್ ಸುರೇಶ್ ಅವರು ಇದ್ದಾರೋ, ಅವ್ರ ನೇತೃತ್ವದಲ್ಲಿ ಎಲ್ಲ ಆಗ್ತಾ ಇದೆ. ಅದೇ ಸಮಯದಲ್ಲಿ ನಮ್ಮ ಎಮ್ಮಿ ನಗರ್ ಅಧ್ಯಕ್ಷರಾದಂಥ ಶ್ರೀ ರಾಮಯ್ಯ ಅವರು ನಾವೆಲ್ಲ ಸೇರ್ಕೊಂಡು ಎಲ್ಲ ಮಾಡ್ತಾ ಇದೀವಿ. ಇದಕ್ಕೆ ನಮ್ಮ ರೆಸಿಡೆಂಟು ಅಕ್ಕಪಕ್ಕ ಇರೋರು ಎಲ್ಲ ಸಪೋರ್ಟ್ ಆಗ್ತಾ ಇದೆ, ಏನು ತಡೆ ಇಲ್ಲ, ಚೆನ್ನಾಗಿ ಆಗ್ತಾ ಇದೆ. ಇನ್ನು ಬರುವ ಮುಂದೆ ದಿನಗಳಲ್ಲಿ ಬೇರೆ ಬೇರೆ ಕೆಲಸಕ್ಕೆ ಎಲ್ಲ ನಿಮ್ಮ ಬೆಂಬಲ ಇರ್ಬೇಕನ್ನೋ ಈ ಸಮಯದಲ್ಲಿ ಕೇಳ್ಕೊಂಡು ಎಲ್ಲರಿಗೂ thanks ಹೇಳ್ತೀನಿ.
கார்பேஜ் டம்ப் கேஜிஎஃப்ல பண்ணோன்றது இது ஃபஸ்ட் டைம் இல்லை. இது ஏற்கனவே ஒரு மேபி 10-15 இயர்ஸ் முன்னாடியே கூட இந்த மாதிரி வந்தது. அப்போ வந்து என்ன பிளான் பண்ணாங்கனாக்கா, அண்டர் கிரவுண்டில் டம்ப் பண்ணணும் அப்படின்னு சொல்லிட்டு. அப்புறம் DSS plus various organisations, SC ST organisations அவங்கெல்லாம் வந்துட்டு போராட்டம் பண்ணிவிட்டு அது ஸ்டாப் ஆச்சு. ஆனால் பட் இப்போ வந்துட்டு திருப்பி அது இதாக இருக்குது. இந்த எக்ஸ்பிரஸ் ஹைவே வந்துட்டுருக்கு, அதுக்கு நியர்பை எங்கன்னா பார்த்துட்டு இது பண்ணணும் அப்படின்னு சொல்லிட்டு அது வந்து டோட்டலாக வந்துட்டு KGF ஹிஸ்ட்ரியை ரொம்ப பாதிக்கும். ಯಾಕೆಂದರೆ KGF ಬಂದು ಅದು ಒಂದು ಹಿಸ್ಟಾರಿಕಲ್ ಪ್ಲೇಸು. ನಾವು ಎಷ್ಟೋ ಟನ್ಸ್ ಆಫ್ ಗೋಲ್ಡ್ಸು ನಾವು ಗೌರ್ಮೆಂಟಿಗೆ ಕೊಟ್ಟಿದ್ದೀವಿ. ನಮ್ಮ ಗೋಲ್ಡಿಂದಾನೇ ಫಸ್ಟ್ 5 ಇಯರ್ ಪ್ಲಾನ್ ಬಂದರೆ ನಮ್ಮ ಗೋಲ್ಡನ್ನ IMF, International Monetary Fund, ಅಲ್ಲಿ ಪ್ಲೆಡ್ಜ್ ಮಾಡಿ ದುಡ್ಡು ತಗೊಂಡು ಬಂದು ಎಲ್ಲ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಎಲ್ಲ ಮಾಡಿದ್ವಿ. ಅಂಥ ಒಂದು KGF ಒಂದು ಒಳ್ಳೆ ಹಿಸ್ಟ್ರಿ ಇದೆ. It has been called as mini mini England. In such a place, garbage dumping, it will ruin the image of KGF. Actually, what the common people are telling is that நாங்கள் வந்து கோல்டை கொடுத்தோம் உலகத்துக்கு, ஆனால் எங்களுக்கு வந்து குப்பைகளை கொண்டாந்து கொட்டுறீங்களே அப்படின்றாங்க. அது பெரிய தப்பு. இந்த விஷயமா வந்துட்டு as a state president of All India SC ST Confederation, இதை வந்துட்டு நேற்று கூட எங்களுக்கு ஒரு ஜூம் மீட்டிங் ஆச்சு. அதில் வந்துட்டு national chairman Doctor Udit Raj is also KKSC president of national president, then All India Congress AICC spokesperson. அவர் நாலேஜுக்கு அதை நான் எடுத்துகிட்டு வந்தேன். அவரை வந்துட்டு இந்த விஷயமா வந்துட்டு கவர்மெண்ட்டுக்கெல்லாம் லெட்டர் எழுதுறேன்னு சொல்லிக்கிறாரு. இந்த KGF history வந்துட்டு அது பாதிக்கும். இங்கே வந்துட்டு ஃப்யூச்சர் ஜென்ரேஷன் எல்லாமே வந்துட்டு ஒரு பேஷண்ட்டாக வர ஒரு நிலைமை வரக்கூடாதுன்றதுனால வந்துட்டு இதை வந்துட்டு பெரிய போராட்டத்துக்கு அப்புறமா வந்துட்டு இதை ஸ்டாப் பண்ணோம். அது மட்டுமே இல்லாமல் I am having a lot of contact with Dalit organisations, APL Ranganath, then state president Mavali Shankar, இவங்ககிட்டலாம் கூட நான் ரிப்பீட்டடாக பேசினுக்கிறேன். அவங்களும் வந்து they're also coming forward, இந்த கார்பேஜ் வந்துட்டு KGFல டம்ப் பண்ணக்கூடாதுன்று. அதனால் வந்து அட் எனி காஸ்ட் நம்ம KGFல வந்து நிறைய போராட்டங்கள் பண்ணிக்கிறோம். இதில் வந்து 2 MLA support வந்துட்டு நமக்கு ரொம்ப முக்கியம். அந்த MLA வந்து அவங்களே வந்து தானாக போய் சொல்ல முடியாது. ஏன்னா அவங்க வந்து they are also in a political party. அவங்களுக்கெல்லாம் வந்துட்டு DSS இன்னும் தலித் ஆர்கனைசேஷன் நாங்கள்லாம் வந்து ப்ரெஷர் கொடுத்துட்டு they have to rise in the assembly. அந்த அவங்க வந்துட்டு சீஃப் மினிஸ்டரு மற்ற மினிஸ்டர் எல்லாருக்கிட்டையும் பேசிட்டு இங்கே வந்து கார்பேஜ் வரக்கூடாது. இது மத்தியில் வந்துட்டு இன்னொன்று என்னன்னாக்கா இங்கே வந்து பெரிய இண்டஸ்ட்ரியல் ஹப் கிரியேட் பண்ணணும்னு சொல்லிட்டு நம்ம madam Roopakala Sasidhar MLA, beloved MLA அவங்க வந்து சொல்லியிருக்காங்க. அதுக்கு வந்து நம்ம SN Narayanasamy வந்து சப்போர்ட் பண்ணிருக்காரு. இந்த சூழ்நிலையில் ஒரு இண்டஸ்ட்ரியல் ஹப் டெவலப் ஆகிற இடத்துல வந்துட்டு கார்பேஜ் வந்தாக்கா அது வந்துட்டு இன்வெஸ்டர்ஸ் கூட வர்றதுக்கு யோசனை பண்ணுவாங்க. அதனால் வந்து இந்த கார்பேஜ் கொட்டுறது வந்துட்டு KGFல வந்து பெரிய தப்பு. அது வந்து முற்றிலும் வந்துட்டு தவிர்க்கணுன்றது எங்கள் ஆல் இந்தியா கன்ஃபெடரேஷன் மட்டுமே இல்லை, என்டையர் கோலார் தங்கவயல் மக்களுடைய நோக்கம் அதுதான். இங்கே வந்து கார்பேஜ் கொட்டக்கூடாது, கார்பேஜ் கொட்டிட்டு இந்த ஏரியா வந்துட்டு பொல்யூட் ஆகக்கூடாதுன்னு தான் எல்லாருடைய எண்ணமும். இந்த விஷயமா எம்பியை கூட நாங்கள் மீட் பண்ணுறோம் சார். ஆக்சுவலி வந்து நான் ஒரு ஏறத்தாழ வந்துட்டு ஒரு 40 நாள்லவே நான் KGFல இல்லை. நான் வந்து நிறைய ஏரியாவில் போயிட்டு வந்திருந்தேன். அதில் வந்து டெல்லியிலையும் இருந்தேன். நான் டெல்லியில் இருந்தப்போ கூட அவரை பார்க்கறதுக்கும் மீட் ட்ரை பண்ணேன். அப்புறம் வந்துட்டு நம்ம Govind Karjol, former deputy chief minister, அவரும் நம்மளுக்கு நல்லா பழக்கம். மாதிகா அசோசியேஷனில் வந்துட்டு அவர் ரொம்ப ஆக்டிவாக இருப்பார். அதில் வந்து என்னோடய க்ளோஸ் ஃப்ரெண்ட் முனிராஜு, இது ஸ்டேட் பிரசிடெண்ட்டு, அவரும் வந்துட்டு நாங்கள் பார்க்குறோம். எம்பி கிட்ட வந்து கண்டிப்பாக வந்து இந்த விஷயமா பேசுகிறோம். Not only KGF MP, sorry Kolar district MP இல்லை, அது மட்டுமே இல்லை வந்துட்டு நாங்கள் வந்துட்டு ஆல் இந்தியா கன்ஃபெடரேஷன் இருக்கிறதுனால வந்துட்டு மெஜாரிட்டி தலித் எம்பிஸ் மட்டுமே இல்லாத சிலர்லாம் வந்துட்டு ஓபிசி மைனாரிட்டிஸ், சில ஃபார்வர்ட் கம்யூனிட்டிஸ், அதெல்லாம் கூட நம்ம வெல்விஷர்ஸ் இருக்காங்க. அவங்ககிட்டலாம் கூட இந்த இஷ்யூ எடுத்துன்னு போயிட்டு கார்பேஜ் வந்து KGFல டம்ப் பண்ணக்கூடாதுன்ற முயற்சியை நாங்கள் எடுப்போம்.
அடுத்த கட்ட நடவடிக்கையா உங்களுக்கு எந்த மாதிரி பிளான்?
முதல் கட்ட நடவடிக்கையாக இதை வந்து அவங்க நாலேஜுக்கு எடுத்துன்னு போகிறோம். இதில் வந்துட்டு எங்களுக்கு வந்து எந்த ஒரு எதுவுமே ஒரு நல்ல அவங்க நோக்கம் ஃபெச் ஆகலைனாக்கா கண்டிப்பாக நாங்கள் வந்து போராட்டத்தை விட்டு வேறு வழியே கிடையாது. அந்த போராட்டம் வந்துட்டு ரொம்ப பெரிய போராட்டமாக்கும். ஏற்கனவே வந்துட்டு உங்களுக்கெல்லாம் தெரியும், நான் பெமல் SC ST association இருந்தப்போ KGF Bangarpet ரெண்டு தாலுக்கும் வந்துட்டு பெமல் SC ST association சார்பாக வந்து பந்த் பண்ணிக்கிற ஹிஸ்ட்ரி எல்லாம் இருக்குது. பெமல் யூனியன் வந்துட்டு கோலார் டிஸ்ட்ரிக்ட் பந்த் பண்ணிக்கிறாங்க, அதுலேயும் நாங்கள் முன்னால் இருந்திருக்கிறோம். அதனால் வந்து இந்த கார்பேஜ் வந்து KGFக்கு தான் அவங்க கொட்டணும்னு ஒரு சூழ்நிலை வந்தாக்கா இதை வந்துட்டு என்டையர் கோலார் டிஸ்ட்ரிக்ட் தலித் ஆர்கனைசேஷன்லாம் பேசிட்டு கோலார் டிஸ்ட்ரிக்ட் பந்த் பண்ணுறதுக்கு கூட நாங்கள் முயற்சி எடுப்போம்.